ಉಚ್ಚನ್ಯಾಯಾಲಯವು ಸದಾಶಿವ ಆಯೋಗವನ್ನ ಜಾರಿಗೆ ತಂದಿರುವ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸದಾಶಿವ ಆಯೋಗವನ್ನ ರಾಜ್ಯ ಸರ್ಕಾರವು ಜಾರಿಗಾಗಿ ತರುವಂತೆ ಒತ್ತಾಯಿಸಿ ಪತ್ರಿಕಾಗೋಷ್ಠಿಯಲ್ಲಿ ಹೂಹಳ್ಳಿ ಕೃಷ್ಣಪ್ಪ ಮಾತನಾಡಿ, ಸದಾಶಿವ ಆಯೋಗವನ್ನ ಜಾರಿಗೆ ತರುವಂತೆ ಸತತ 30 ವರ್ಷಗಳ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಹಂತ ಹಂತವಾಗಿ ಬೆತ್ತಲೆ ಹಾಗೂ ವಿವಿಧ ರೀತಿಯಲ್ಲಿ ಚಳುವಳಿಗಳನ್ನು ಮಾಡ್ಕೊಂಡು ಬಂದಿದ್ವು. ಅದರ ಪ್ರತಿಫಲವಾಗಿ ರಾಷ್ಟ್ರೀಯ ನಾಯಕ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ಇತ್ತೀಚೆಗೆ ಹೈದರಾಬಾದ್ನಲ್ಲಿ ನಡೆದ ಸಭೆಯಲ್ಲಿ ನರೇಂದ್ರ ಮೋದಿಯವರು ಸದಾಶಿವ ಆಯೋಗ ಜಾರಿಗೆ ತರುವುದಾಗಿ ಆಶ್ವಾಸನೆ ನೀಡಿದ್ರು. ಅದರಂತೆ ಸದಾಶಿವ ಆಯೋಗವು ಜಾರಿಗೆ ಬಂದಿದೆ ಅಂತ ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಹೂಹಳ್ಳಿ ಕೃಷ್ಣಪ್ಪ ತಿಳಿಸಿದರು. ಸದಾಶಿವ ಆಯೋಗವನ್ನು ಜಾರಿಗೆ ತರಲು ಮಾಜಿ ಕೇಂದ್ರ ಸಚಿವ ಎನ್ ನಾರಾಯಣಸ್ವಾಮಿ ಅವರು ಉಚ್ಚ ನ್ಯಾಯಾಲಯದಲ್ಲಿ ಫಿರ್ಯಾದು ಹಾಕಿ ಸ್ವಂತ ಹಣವನ್ನು ಖರ್ಚು ಮಾಡಿ ಕೇಸನ್ನು ಗೆಲ್ಲಿಸಿರೋದಕ್ಕೆ ಸಮುದಾಯದವರೆಲ್ಲರೂ ಕೂಡ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇವೆ ಎಂದರು. ನ್ಯಾಯಾಲಯಕ್ಕೆ ಫಿರ್ಯಾದು ಹಾಕಿದ್ದ ವೇಳೆ ಪರೋಕ್ಷವಾಗಿ ಸಹಕಾರ ನೀಡಿರುವ ಸಂಸದ ಗೋವಿಂದ ಕಾರಜೋಳ, ಸಚಿವ ಕೆಎಚ್ ಮುನಿಯಪ್ಪ, ಸಮುದಾಯದ ನಾಯಕರಾದ ಎಚ್ ಆಂಜನೇಯ, ಆರ್ಬಿ ತಿಮ್ಮಾಪುರ್ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು.
ಕೃಷ್ಣಪ್ಪ ಅಂತ ನನ್ನ ಹೆಸರು. ಕರ್ನಾಟಕ ಮಾದಿಗ ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತಿದ್ದೀನಿ. ಇವತ್ತಿನ ದಿವಸ ಏನು ಸತತವಾಗಿ 30 ವರ್ಷಗಳ ಹೋರಾಟದ ಫಲವಾಗಿ ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡಬೇಕಂತ ನಾವು ಸತತವಾಗಿ ಏನು ಚಳುವಳಿ ಮಾಡ್ಕೊಂಬರ್ತಾ ಇದ್ದೀವಿ. ಹಂತ ಹಂತವಾಗಿ ಚಳುವಳಿಗಳು ಮಾಡ್ಕೊಂಬರ್ತಾ ಇದ್ವಿ. ಪುಟ್ಟಗೋಸು ಚಳುವಳಿ ಇರ್ಬೋದು, ಬೆತ್ತಲ ಸೇವೆ ಎಲ್ಲನೂ ಮಾಡ್ಕೊಂಬರ್ತಾ ಇದ್ವಿ. ಅದರ ಒಂದು ಪ್ರತಿಫಲವಾಗಿ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗಣ್ಣನವರ ನೇತೃತ್ವದಲ್ಲಿ ಏನೋ ಒಂದು ಮೊನ್ನೆ ಹೈದರಾಬಾದ್ನಲ್ಲಿ ಸಭೆ ನಡೀತು. ಆ ಸಭೆಯಲ್ಲಿ ಆಶ್ವಾಸನೆ ಕೊಟ್ಟಂಥ ನರೇಂದ್ರ ಮೋದಿಯವರು ಏನು ಆಶ್ವಾಸನೆ ಕೊಟ್ಟಿದ್ರು, ಅದರ ಪರವಾಗಿ ನಮ್ಮ ನಿವೃತ್ತ ಮಾಜಿ ಸಚಿವರಾಗಿರ್ತಕ್ಕಂಥ ಎ ನಾರಾಯಣಸ್ವಾಮಣ್ಣವರು ಉಚ್ಚ ನ್ಯಾಯಾಲಯದಲ್ಲಿ ಏನು ಫಿರ್ಯಾದು ಹಾಕಿದರು. ಅದರ ಪರವಾಗಿ ನಮ್ಮ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಎ ನಾರಾಯಣಸ್ವಾಮಣ್ಣವರು ಸ್ವಂತ ದುಡ್ಡನ್ನು ಖರ್ಚು ಮಾಡಿ ಆ ಒಂದು ಕೇಸನ್ನು ಸದಾಶಿವ ಆಯೋಗ ವರದಿ ಪ್ರಕಾರ ನಮ್ಮ ಏನು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ ಪರವಾಗಿ ಒಂದು ಉಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅದರ ಪರವಾಗಿ ನಮ್ಮ ಇಡೀ ಕರ್ನಾಟಕ ರಾಜ್ಯದಂಥ ಸಮುದಾಯದವರು ಉಚ್ಚ ನ್ಯಾಯಾಲಯ ತೀರ್ಪಕ್ಕೆ ನಾವು ತಲೆಬಾಗಿ ಸ್ವಾಗತಿಸ್ತೀವಿ ಮತ್ತು ಅಭಿನಂದಿಸ್ತೀವಿ. ಅದೇ ರೀತಿಯಾಗಿ ಏನು ಒಂದು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಫಿರ್ಯಾದು ಹಾಕಿದಾಗ ಒತ್ತು ಕೊಟ್ಟು ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಎಲ್ಲ ರಾಷ್ಟ್ರೀಯ ನಾಯಕರಿಗೆ ಮತ್ತು ರಾಜ್ಯ ನಾಯಕರಿಗೆ, ಎ ನಾರಾಯಣಸ್ವಾಮಿ ಇರ್ಬೋದು, ಎಚ್ ಆಂಜನೇಯ ಇರ್ಬೋದು, ಆರ್.ಬಿ. ತಿಮ್ಮಾಪುರ ಇರ್ಬೋದು, ಗೋವಿಂದ ಕಾರಜೋಳ ಇರ್ಬೋದು, ನಮ್ಮ ಆಹಾರ ಸಚಿವರಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನಾಗಿರ್ಬೋದು, ಎಲ್ಲರೂ ಒಗ್ಗೂಡಿಸಿ ಆ ಕೇಸು ಗೆಲ್ಲೋದಕ್ಕೆ ಒಂದು ಸಹಕಾರ ಕೊಟ್ಟಂಥ ನಾಯಕರಿಗೆ ನಾವು ನಮ್ಮ ಸಮುದಾಯದ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ಸರ್ವೋಚ್ಚ ನ್ಯಾಯಾಲಯ ಏನು ಒಂದು ತೀರ್ಪನ್ನು ಕೊಟ್ಟಿದೆ. ಅದು ರಾಜ್ಯ ಸರ್ಕಾರ ಅಮಲು ಮಾಡಬೇಕು. ರಾಜ್ಯ ಸರ್ಕಾರದಲ್ಲಿ ಆದಷ್ಟು ಬೇಗ ನಮ್ಮ ಒಳ ಮೀಸಲು ಜಾತಿ ಜನಗಣತಿ ಪ್ರಕಾರ ಅದು ಹಾವನೂರು ವರದಿ ಹೋಗಿದೆ, ಸದಾಶಿವ ವರದಿ ಹೋಗಿದೆ. ಅದರ ಪರವಾಗಿ ಒಂದು ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಉಚ್ಚ ನ್ಯಾಯಾಲಯ ತೀರ್ಪನ್ನು ಎತ್ತಿ ಹಿಡಿದು ಈ ಒಂದು ಏನು ಒಂದು ಆಡಳಿತ ನೀಡ್ತಾ ಇದೆ ಸರ್ಕಾರ, ರಾಜ್ಯ ಸರ್ಕಾರ ಆದಷ್ಟು ಬೇಗ ಅನುಷ್ಠಾನಗೊಳಿಸಬೇಕಾಗಿ ಹೇಳ್ತಾ ಇದ್ದೀವಿ. ಇದೇ ರೀತಿಯಾಗಿ ಚಿತ್ರದುರ್ಗದಲ್ಲಿ ಮಾತು ಕೊಟ್ಟು ತಪ್ಪಿದ್ದಕ್ಕೆ ಸಿದ್ದರಾಮಯ್ಯ ಸಂಪೂರ್ಣವಾಗಿ ಸರ್ವನಾಶ ಆದರು. ಈಗಲೂ ಏನು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅದೇ ಉತ್ತರ ಕೊಡ್ತೀವಿ, ನಿಮಗೆ ಒಂದು ಚಟ್ಟ ಕಟ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ತಾಲೂಕಿನ ಅಧ್ಯಕ್ಷನಾಗಿ ಗುರುಮೂರ್ತಿ ಅಂತ ಕರ್ನಾಟಕ ಮಾಧ್ಯಮದಲ್ಲಿ ಸುಮಾರು 25-26 ವರ್ಷಗಳಿಂದ ನಾನು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಿದ್ದೀನಿ. ಈ ದಿನ ನಮಗೆ ಸಂತೋಷಕರದ ವಿಚಾರ ಆಗಿದೆ. ಸದಾಶಿವ ಆಯೋಗವನ್ನು ರಚಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಮತ್ತು ಅಲ್ಲಿ ಯಾರ್ಯಾರು ಈ ಒಂದು ಸದಾಶಿವ ಆಯೋಗ ಬಗ್ಗೆ ಕಷ್ಟಪಟ್ಟಿರ್ತಾರೋ ಅವರೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಇವತ್ತಿನ ದಿನ ಸುಪ್ರೀಂ ಕೋರ್ಟ್ ಏನು ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಏನು ಆರೇಳು ಜನ ತೀರ್ಪನ್ನು ಕೊಟ್ಟಿದ್ದಾರೋ ಅವರು ಕೂಡ ನಮ್ಮ SC ST ಪರವಾಗಿ ಮತ್ತು ಸಮುದಾಯದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಕಷ್ಟ ಫಲವಾಗಿ ನಮಗೆ ಇವತ್ತಿನ ದಿನ ತುಂಬ ಚೆನ್ನಾಗಿ ಒಂದು ತೀರ್ಪನ್ನು ನೀಡಿದ್ದಾರೆ. ಅವ್ರ ಧನ್ಯವಾದಗಳು ತಿಳಿಸ್ತಾ, ಇಲ್ಲಿ ಬಂದಿರತಕ್ಕಂಥ ಹಿರಿಯರಿಗೆ ಮತ್ತು ಪತ್ರಕರ್ತರು ಕೂಡ ನಮ್ಗೆ ತುಂಬಾ ನಮ್ಗೆ ಒತ್ತು ಕೊಟ್ಟಿದ್ದಾರೆ. ಮತ್ತು ಪತ್ರಕರ್ತ ಕಾರ್ಮಿಕರು ಕೂಡ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇದೇ ರೀತಿ ಸರ್ಕಾರದಿಂದ ಏನು ಇವತ್ತು ಆ ಸಿಎಂಗಳಿಗೆ ಒತ್ತಾಯಪಡಿಸಿದ್ದಾರೆ, ನಿಮಗೆ ಬಿಟ್ಟಿರ್ತಕ್ಕಂಥ ವಿಚಾರ ಇದೆ ಅಂತ ಹೇಳ್ಬಿಟ್ಟು ಕೆಲವು ಕೆಲವು ರಾಜ್ಯಗಳಲ್ಲೆಲ್ಲ ಕೂಡ ಎಲ್ರಿಗೂ ಒಪ್ಕೊಂಡಂಗೆ ಅವರು ಕೂಡ ನಾವು ಸಿದ್ಧವಾಗಿದ್ದಾರೆ ಮಾಡೋದಕ್ಕೆ. ನಮ್ಮ ಏನು ಇವತ್ತು ಸಿದ್ದರಾಮಯ್ಯನವರು ಈ ಒಂದು ಸದಾಶಿವ ಆಯೋಗವನ್ನು ಜಾರಿಗೊಳಿಸದಿದ್ದರೆ ಮುಂದಿನ ಹೋರಾಟಗಳು ಅತ್ಯಂತವಾಗಿ ಜಾಸ್ತಿ ನಾವು ಸಿದ್ಧರಾಗಿದ್ದೀರಿ. ದಯವಿಟ್ಟು ಅವರ ಕೈ ಮುಗಿದು ಕೇಳೋದೊಂದೇ, ದಯವಿಟ್ಟು ಈ ಸದಾಶಿವ ವರದಿಯನ್ನು ಅಷ್ಟು ಆದಷ್ಟು ಬೇಗ ವರದಿಗೆ ತಂದಿರ್ತಕ್ಕಂಥ ವಿಚಾರವನ್ನು ಕಂಡು ಬೇಗನೆ ಇದನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ನನ್ನ ಹೆಸರು ವೀರಪ್ಪ ಅಂತೇಳಿ, ದಲಿತ ಮುಖಂಡರು, ಚಂದ್ರನ. ಏನು ಇವತ್ತು ಸುಪ್ರೀಂ ಕೋರ್ಟಲ್ಲಿ ಸದಾಶಿವ ಆಯೋಗವನ್ನು ಜಾರಿಗೆ ತಂದು ಒಳ ಮೀಸಲಾತಿ ಇವಾಗ ವಿಂಗಡಣೆ ಮಾಡುವುದರ ಬಗ್ಗೆ ನಾನು ಏನು ಅವರು ಆರ್ಡರ್ ಮಾಡಿದ ಆ ಆದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಜಾರಿಗೆ ತಂದು ಎಲ್ಲ ಜಾತಿಗಳಿಗೆ ಅನುಕೂಲವಾಗುವಂತೆ ಮಾಡಬೇಕಂತೇಳಿ ಈ ಮೂಲಕ ನಾವು ಸಮುದಾಯದ ಪರವಾಗಿ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯವನ್ನು ಮಾಡುತ್ತಿದ್ದೇವೆ.